ತಯಾರು ಮಾಡಿದ.
ಯಾವ್ಯಾವ ಐದು ತತ್ವಗಳು?
ಐದು ತತ್ವಗಳು ಯಾವ್ಯಾವು? ಪೃಥ್ವಿ ತಯಾರು ಮಾಡಿದ ಮಾಸ್ತರ್, ಗಾಳಿ ತಯಾರು ಮಾಡಿದ, ಬೆಂಕಿ ತಯಾರು ಮಾಡಿದ, ನೀರು ತಯಾರು ಮಾಡಿದ, ಹವಾ ತಯಾರು ಮಾಡಿದ.
ಹೌದ್.
ಈ ಐದು ತತ್ವ ತಯಾರು ಮಾಡಿ ಐದಕ್ಕೈದು ಇಪ್ಪತ್ತೈದು ತತ್ವಗಳು ತಯಾರು ಮಾಡಿದ.
ಮಾಡಿದ್ರ ಪರಮಾತ್ಮ ಏನ್ ಮಾಡಿದ?
ಏನ್ ಮಾಡಿದ ಅಲ್ಲಿ? ಪಂಚೇಂದ್ರಿಯಗಳನ್ನ ಐದು ತಯಾರು ಮಾಡಿದ, ಜ್ಞಾನೇಂದ್ರಿಯಗಳನ್ನ ಐದು ತಯಾರು ಮಾಡಿದ, ಕರ್ಮೇಂದ್ರಿಯಗಳನ್ನ ಐದು ತಯಾರು ಮಾಡಿದ, ದಶೇಂದ್ರಿಯಗಳನ್ನ ಹತ್ತು ತಯಾರು ಮಾಡಿದ.
ಹೌದು ತಮ್ಮ.
ಅವಾಗ ಇಪ್ಪತ್ತೈದು ತತ್ವದಿಂದ ಏನ್ ಮಾಡಿದ? ಈ ಸ್ಥೂಲ ದೇಹವನ್ನು ನಿರ್ಮಾಣ ಮಾಡಿದ ನನ್ನ ಸ್ವಯಂ ಜ್ಯೋತಿ ಪರಮಾತ್ಮ.
ಹೌದು ಹೌದು.
ಎಲ್ಲಿದ್ದಾಳೆ ನಿಮ್ಮವ್ವ?
ಕಾಯ್.
ಏ ತಂಗಿ, ಶರೀರ ತಯಾರು ಮಾಡ್ಬೇಕಾದ್ರೆ ನಿಮ್ಮವ್ವನ ಪಾಲ ತಗೊಂಡಿಲ್ಲ ಅವ ನಮ್ಮ ಅಪ್ಪ.
ಇಲ್ಲ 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 ಇಲ್ಲ.
ಸ್ವತಃ ತಾನು ವಿಚ್ಛಾದಿಂದ ತಯಾರು ಮಾಡ್ಯಾನ.
ಹೇಳ
ಎಲ್ಲಿ ನಿನಗೊಂದು ಮಾತು ಹೇಳ್ತಾನೆ ಕೇಳು.
ಹೇಳ್ತಮ್ಮ.
ವಿಚ್ಛ ಮಾಡಿದ, ವಿಚ್ಛಾ ಶಕ್ತಿನ ತಯಾರು ಮಾಡಿದ.
ಪ್ರಥಮದಲ್ಲಿ ಕೇಳ್ಕೋ.
ಕ್ರಿಯಾ ಮಾಡಿದ, ಕ್ರಿಯಾ ಶಕ್ತಿನ ತಯಾರು ಮಾಡಿದ.
ಹೌದಲ್ಲ?
ಜ್ಞಾನ ಮಾಡಿದ, ಜ್ಞಾನ ಶಕ್ತಿನ ತಯಾರು ಮಾಡಿದ.
ಹೌದ.
ಮೋಹ ಮಾಡಿದ, ಮೋಹ ಶಕ್ತಿನ ತಯಾರು ಮಾಡಿದ.
ಮಾಡಿದಿಲ್ಲ.
ಅವಾಗ ಕೈಲಾಸದಾಗ ತಯಾರು ಮಾಡಿ ಭೂಲೋಕಕ್ಕೆ ಬಿಡಾಣ.
ಹ.
ಇವು ಯಾರ ಚೌವನನ ಇವು ಬಹುವತ್ತ ಬಗಳಕೊತ ಬೆನ್ನ ಹತ್ತಿ ಬಿಟ್ಟಾವ ನೋಡ್ರಿ ಜಗತ್.
ಇವು ನಾಗೇಶಿ ಮಶಿಮ ಹುಡುಗರು.
ಯಾಕಂದ್ರ ತಂಗಿ, ನನ್ನ ಪರಮಾತ್ಮ ಅನ್ನೋ ಅಂತ ದೊಡ್ಡವದಾನ.
ಹೌದಲ್ಲ?
ಏನು ನಿನ್ನ ಪರಮಾತ್ಮ ಯಾರಿಗೆ ತಿಳಿಸ್ಯಾಣ, ಯಾರಿಗೆ ಉಣಿಸ್ಯಾಣ, ಎಲ್ಲಿದಾನ, ಅವನ ರೂಪ ಏನ, ಅವನು ಬಣ್ಣ ಅಂತ ಕೇಳ್ತಾಳ.
ಹ. ನಿನಗ ಒಂದ ಹೋದ್ರೈತತ್ತ ವರ್ಷ ಆತದ್ ನೋಡಾಕತ್ತಿ.
ಏ ಮಾಸ್ತರ, ನಿನಗ ಒಂದು ಮಾತು ಹೇಳ್ತಾನೆ ಕೇಳ್ತಂಗಿ.
ಹೇಳಪ್ಪ.
ನನ್ನ ಪರಮಾತ್ಮಗ ರೂಪ ಇಲ್ಲ, ನಾಮ ಇಲ್ಲ, ಕೈ ಇಲ್ಲ, ಕಾಲಿಲ್ಲ. ನಿನಗೊಂದು ಮಾತು ಹೇಳ್ತಾನೆ ಕೇಳು. ಹಸಾವಲ್ಲ, ತಸೆ ಇಲ್ಲ, ನಿದ್ದಿ ಇಲ್ಲ, ನೀರಾಡಕ್ಕಿಲ್ಲ, ಅವಾಗ ಜನನ ಇಲ್ಲ, ಮರಣ ಇಲ್ಲ, ಹೊಟ್ಟಿ ಇಲ್ಲ, ಸಾವು ಇಲ್ಲ.
ಹೌದ. ಹೌದು ಹೌದು.
ಕೈಯಾಗ ಹಿಡಿತಾನಂದ್ರ ಸಿಗಾವಲ್ಲ, ನೀರಾಗ ಉಗಿತಾನಂದ್ರ ಮುಳುಗಾವಲ್ಲ, ಬೆಂಕಿಯಾಗ ಉಗಿತಾನಂದ್ರ ಸುಡಾವಲ್ಲ.
ಹ. ಹೌದು.
ನನ್ನ ಪರಮಾತ್ಮ ಹೆಂಗದಾನಂದ್ರ ತಂಗಿ, ಅವ ನಿರಾಕಾರ ನಿರ್ಲಿಪ್ತು ಅಖಂಡ ಅದ್ವೈತದಾನ.
ಹೆಂಗಪ್ಪ? ಹೌದು ಹೌದಲ್ಲ.
ನಿಮ್ಮಂತವ್ರಿಗೆ ಸಿಗ್ತಾನ ಅಂದ್ರ ಪಡಿಕೆ ಅವ್ರಿಗೆ ಅವ ಪರಮಾತ್ಮ.
ಹಾ.
ನಿಮ್ಮಂತ ಹೆಣ್ಮಕ್ಳು ಎಷ್ಟೋ ಮಂದಿ ದೇವ್ರು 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 ಪರಮಾತ್ಮ ಅಂತೇಳಿ ಕೇಂದ್ರ ಜಗತ್ತದೊಳಗ ತಪಸ್ ಮಾಡಿದ್ರೆ ಸಿಕ್ಕಿಲ್ಲ ನನ್ನ ಪರಮಾತ್ಮ.
ಈಕೆ ತಂಗಿ ಎಲ್ಲಿ ಹೋಗ್ತಾಳ ಗುರ್ತೈತನ?
ಏನ್ ಮಾಡ್ತಾಳು?
ಎಲ್ಲಮ್ಮನ ಗುಡ್ಡಕ್ಕೆ ಹೋಗುದು ಹಿರುಗುಡು ಎಲ್ಲಮ್ಮಗ ಯಾಕಲಿಗೆ ಜೋಗ ಬಾ ಮುಂದಿನ ಮನಿ ಹೋಗುರು ಬಾ ಅನ್ನಕೀಕಿ.
ಏನ್ ಮಾಡ್ತಾಳ ಹೋಗಿ? ಏ ಹೌದು, ಕರೆ ಐತಿರ್ಲ.
ಗದ್ದೆಗೂ ಚೋದು ಅನ್ನೋ ಕಂಪ್ನಿ ಹ್ಯಾಂಗ ದೇವ್ರು ಸಿಕ್ಕಿತ
ಎಲ್ಲಿ ಮಾಸ್ತರ, ಹೆಣ್ಮಗಳ ಪದ್ಯದಾಗ ಬಹಳ ಚಂದ ಹೇಳ್ಯಾಳ, ಪದ್ಯ ರೂಪದಾಗ ಹೇಳ್ಕೊತ ಹೋಗೋಣ ನಡಿಲಿ.
ಯಾಬಿನೇ ಕಟ್ಟಿ ಹಾಕಿನ ಹೋಲಿ.